ಪ್ರಜ್ವಲ್ ಪ್ರಕರಣದಲ್ಲಿ ಪಾತ್ರ ಮುಖ್ಯವಲ್ಲ, ಅಭಿನಯ ಮುಖ್ಯ: ಮೊಯ್ಲಿ. ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಯಾರು ಪಾತ್ರ ವಹಿಸಿದ್ದಾರೆ ಮುಖ್ಯವಲ್ಲ, ಅಭಿನಯ ಮಾಡಿದ್ದು ಮುಖ್ಯ. ಇದು ಕರ್ನಾಟಕ ರಾಜಕೀಯದಲ್ಲಿ ತಲೆ ತಗ್ಗಿಸುವ ಕೆಲಸವಾಗಿದ್ದು, ಇಡೀ ದೇವೇಗೌಡರ ಕುಟುಂಬ ರಾಜಕೀಯಕ್ಕೆ ರಾಜೀನಾಮೆ ಕೊಡಬೇಕು ಎಂದು ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಒತ್ತಾಯಿಸಿದರು. ಗುರುವಾರ ಕಾಂಗ್ರೆಸ್ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ರಾಜಕೀಯದಲ್ಲಿ ಇದೊಂದು ದೊಡ್ಡ ಅಪರಾಧ ಎಂದು ಹೇಳಿದರು. ವರದಿ ವಿಠಲ್ ಭಜಂತ್ರಿ, UK first news.
ಹಾಗಾದ್ರೆ ಪಾತ್ರ ಮುಖ್ಯನಾ, ಆ ಪರ್ಫಾರ್ಮ್ ಮಾಡಿದವರು ಮುಖ್ಯ? ಅಭಿನಯ ಮಾಡಿದವರು ಮುಖ್ಯನಾ?
ಅಂದ್ರೆ ಆ ಕೆಲಸ ಮಾಡಿಸೋದೇ ಅವರಂತೆ.
ಕೇಳಿ ಕೇಳಿ, ನಾನು ಮೂರು ನಾಟಕ ಬರೆದಿದ್ದೇನೆ. ಅದರಲ್ಲಿ ಮೂರು ನಾಟಕ ಮತ್ತೆ ಮೂರು ಕಾದಂಬರಿ ಕೂಡ ಸಿನಿಮಾ ಆಗಿದೆ. ಆದ್ದರಿಂದ ನನಗೆ ಗೊತ್ತಿದೆ. ಆದರೆ ಪಾತ್ರಧಾರರು ತಪ್ಪು ಮಾಡಿದ್ದಂತೆ ಫಿಲ್ಮ್ ಫ್ಲಾಪ್ ಆದರೆ ಯಾರು ಜವಾಬ್ದಾರಿ? ನಾನು ಕಾದಂಬರಿ ಬರೆದವನು ಜವಾಬ್ದಾರಿ. ಆದ್ದರಿಂದ ಇವತ್ತು ಕತೆ ಹೇಳಿ ಅದನ್ನು ತಪ್ಪಿಸ್ಬೋದು. ಅದೆಲ್ಲ ನಮ್ಮ ಇದು ಲಾಯರ್ನಲ್ಲಿ ಏನಿದೆ ಗೊತ್ತಾ? ಒಬ್ಬ ಮರ್ಡರ್ ಮಾಡ್ತಾನೆ, ನಾನು ಇಲ್ಲಿ ಇರಲಿಲ್ಲ, ಎಲ್ಲೋ ಇದ್ದೆ ನಾನು ಊರಿನಲ್ಲಿ, ಮರ್ಡರ್ ಮಾಡುವ ಟೈಮ್ ಮತ್ತು ಡೇಟ್ ಟೈಮ್ ಅಂತ ಹೇಳಿ. ಆ ಥರ ಎಂತ ಹೇಳ್ತಾರೆ ಅದಕ್ಕೆ, ಅಲಿಬಿ ಆಗತಕ್ಕಂಥ ಇವತ್ತು ನಿಜವಾಗಿ ಅನ್ಯಾಯ ಮಾಡಿ ಅತ್ಯಾಚಾರ ಮುಖ ತಗ್ಗಿಸಬೇಕು.